ಕೊಡಗಿನ ಅನಿವಾಸಿ ಸಂಘಟನೆಯಾದ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ UAE ಸಮಿತಿಯು ಕಳೆದೆರಡು ದಶಕಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ಪ್ರತಿ ವರ್ಷ ಅದ್ದೂರಿಯಾಗಿ ಮಿಲಾದ್ ಸಮಾವೇಶ ಆಚರಿಸಿಕೊಂಡು ಬರ್ತಿದೆ. ಅಸೋಸಿಯೇಷನ್ ವತಿಯಿಂದ ಈ ಬಾರಿ ಸೆಪ್ಟೆಂಬರ್ 22ರ ಭಾನುವಾರದಂದು ದುಬೈನಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಕಾರ್ಯಕ್ರಮ ಸಂಯೋಜಕ ಇಸ್ಮಾಯಿಲ್ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಅಂದಿನ ಸಮಾವೇಶಕ್ಕೆ ಮುಖ್ಯ ಅತಿಥಿಯಾಗಿ ಕೊಡವ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷ ದುದ್ದಿಯಂಡ ಸೂಫಿ ಹಾಜಿ ಆಗಮಿಸಲಿದ್ದಾರೆ. ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ GCC ಅಧ್ಯಕ್ಷ ಹಾಗೂ ಸ್ವಾಗತ ಸಮಿತಿ ಅಧ್ಯಕ್ಷರಾದ ಅಬೂಬಕರ್ ಹಾಜಿ ಕೊಟ್ಟಮುಡಿ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಬದರು ಸಾದತ್ ಸೈಯದ್ ಇಬ್ರಾಹಿಂ ಖಲೀಲ್ ಬುಖಾರಿ ತಂಗಳ್ ಅಡಲುಂಡಿ ನೇತೃತ್ವ ವಹಿಸಲಿದ್ದಾರೆ. ಪ್ರಖ್ಯಾತ ವಾಗ್ಮಿ ಹಂಸಾ ಮಿಸ್ವಾಹಿ ಓಟಪಡವು ಹುಬ್ಬು ರಸೂಲ್ ಪ್ರಭಾಷಣ ಮಾಡಲಿದ್ದಾರೆ ಎಂದರು. ಸಂಜೆ 4 ಗಂಟೆಯಿಂದ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಮಕ್ಕಳ ಕಲಾ ಪ್ರದರ್ಶನ, ಮೌಲುದ್, ಬುರ್ದಾ ಮಜ್ಲಿಸ್, ದಫ್ ಪ್ರದರ್ಶನ, ಮಹಿಳೆಯರಿಗೆ ಪ್ರಬಂಧ, ಕ್ಯಾಲಿಗ್ರಫಿ, ಪ್ರಾರ್ಥನಾ ಸಂಗಮ ಹಾಗೂ ಅನ್ನದಾನವಿರುತ್ತದೆ ಎಂದು ವಿವರಿಸಿದ ಇಸ್ಮಾಯಿಲ್, UAEನಲ್ಲಿರುವ ಕೊಡಗಿನ ಅನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ದಿನಾಂಕ 15/9/2024. ಸ್ಥಳ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಕೇಂದ್ರ ಕಚೇರಿ, ದುಬೈ, UAE. ವಿಷಯ: ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಬೃಹತ್ ಮಿಲಾದ್ ಸಮಾವೇಶ. ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಜಿಲ್ಲೆಯಲ್ಲಿ ಸುಮಾರು 2 ದಶಕಗಳಿಂದ ಅನೇಕ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ಪ್ರತಿ ವರ್ಷವೂ ಕೂಡ UAEಯಲ್ಲಿ ಅದ್ದೂರಿಯಾಗಿ ಮಿಲಾದ್ ಸಮಾವೇಶವನ್ನು ಕೂಡ ನಾವೆಲ್ಲ ಪ್ರತಿ ವರ್ಷ ಆಚರಿಸ್ತಾ ಬಂದಿದ್ದೇವೆ. ಹಾಗೂ ಈ ವರ್ಷವೂ ಕೂಡ ಇದೇ ಬರುವ ಸೆಪ್ಟೆಂಬರ್ 22ರಂದು ದೇರಾ ದುಬೈಯಲ್ಲಿರತಕ್ಕಂತಹ ವೀಂಡಮ್ ಹೋಟೆಲ್ನ ಸಭಾಂಗಣದಲ್ಲಿ ಆಚರಿಸಲು ನಾವು ತೀರ್ಮಾನಿಸಿದ್ದೇವೆ. ಸಂಜೆ 4 ಗಂಟೆಯಿಂದ ರಾತ್ರಿ 11:30ರ ತನಕ ವಿವಿಧ ರೀತಿಯ ಕಾರ್ಯಕ್ರಮಗಳೊಂದಿಗೆ ಆಚರಿಸಲು ತೀರ್ಮಾನಿಸಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ GCCಯ ಅಧ್ಯಕ್ಷರು ಹಾಗೂ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರತಕ್ಕಂತಹ ಅಬೂಬಕರ್ ಹಾಜಿ ಕೊಟ್ಟಮುಡಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮಹೋನ್ನತ ಕಾರ್ಯಕ್ರಮದ ನೇತೃತ್ವ ಬದರು ಸಾದಾತ್ ಸೈಯದ್ ಖಲೀಲ್ ಇಬ್ರಾಹಿಂ ತಂಗಳ್ ಅವರು, ಚೇರ್ಮನ್ ಆಫ್ ಮಹದಿನ್ ಅಕಾಡೆಮಿ ಅವರು ವಹಿಸಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಪ್ರಖ್ಯಾತ ಭಾಷಣಕಾರರಾದ ಹಾಗೂ ಪ್ರಖ್ಯಾತ ಭಾಷಣಕಾರರಾಗಿ ಹಮ್ಜಾ ಮಿಸ್ಬಾಯಿ ಓಟಪಡವು ಅವರು ಹುಬ್ಬು ರಸೂಲ್ ಭಾಷಣವನ್ನು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರು, ಉದ್ಯಮಿಯೂ ಆದ ಕೊಡವ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷರಾದಂತಹ ದುದ್ದಿಯಂಡ ಸೂಫಿ ಹಾಜಿಕನವರು ಆಗಮಿಸಲಿದ್ದಾರೆ.
ಹಾಗೂ ಇನ್ನೋರ್ವ ಅತಿಥಿಗಳಾದಂಥ ಸಮಾಜ ಸೇವಕರು, ಉದ್ಯಮಿಯೂ ಆದ ಅಶ್ರಫ್ ಎಮ್ಮೆಮಾಡು, MD, EC cargo, Dubai ಅವರು ಆಗಮಿಸಲಿದ್ದಾರೆ. ಇನ್ನೋರ್ವ ಅತಿಥಿಗಳಾದ ಸಮಾಜ ಸೇವಕರು, ಉದ್ಯಮಿ ಕೂಡ ಆದ ಇಮ್ರಾನ್ ಸಿದ್ದಿಕಿ, Managing Director of Siddiqui Group of Company Global ಅವರು ಕೂಡ ಆಗಮಿಸಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ಹಮೀದ್ ನಾಪೋಕ್ಲು, ಕನ್ವೀನರ್ ಶಫೀಕ್ ಹಿಶಾಮಿ, ಕೋಶಾಧಿಕಾರಿ ರಫೀಕ್ ಗುಂಡಿಕೆರೆ, ಯುಎಇ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜುಬೈರ್ ಎಮ್ಮೆಮಾಡು, ಕಾರ್ಯದರ್ಶಿಗಳಾದ ಮುಜೀಬ್ ಖಡಂಗ, ನಿಜಾರ್ ಗುಂಡಿಕೆರೆ, ಉಪಾಧ್ಯಕ್ಷರಾದ ರಫೀಕ್ ಹಾಜಿ ಗುಂಡಿಕೆರೆ, ಅಶ್ರಫ್ ಕುಂಜಿಲ ಹಾಜರಿದ್ದರು.